Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಯುಗಾದಿ ಹಬ್ಬದ ಪ್ರಯುಕ್ತ ಕನ್ನಡ ಚಿತ್ರರಂಗದಲ್ಲಿ 100ಕ್ಕೂ ಹೆಚ್ಚು ಚಲನಚಿತ್ರಗಳ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡಿ ಕನ್ನಡ ಚಿತ್ರರಂಗ ಆನಂದಿಸಿದೆ. ಅವು ಯಾವುವು ಅಂತ ನೋಡೋಣ. ಮೊದಲನೇದಾಗಿ ಕಬಂಧ, ಎರಡನೇ ಚಿತ್ರ ಕೋಟಿ, ಮೂರನೇ ಚಿತ್ರ ರತ್ನ, ನಾಲ್ಕನೇ ಚಿತ್ರ ನಾಲ್ಕು, ಐದನೇ ಚಿತ್ರ ನಾಲ್ಕನೇ ಆಯಾಮ, ಆರನೇ ಚಿತ್ರ ರಾವೆನ್, ಏಳನೇ ಚಿತ್ರ ಕೆಡಿ, ಎಂಟನೇ ಚಿತ್ರ ಅಪ್ಪ I love you, ಒಂಬತ್ತನೇ ಚಿತ್ರ ಫುಲ್ ಮೀಲ್ಸ್, 10ನೇ ಚಿತ್ರ ಸಿಂಹರೂಪಿಣಿ, 11ನೇ ಚಿತ್ರ ಕೃಷ್ಣಂ ಪ್ರಣಯ ಸಖಿ, 12ನೇ ಚಿತ್ರ ಬಂಬೂ ಸವಾರಿ, 13ನೇ ಚಿತ್ರ ಪ್ರೊಡಕ್ಷನ್ ನಂಬರ್ 9, 14ನೇ ಚಿತ್ರ ಕರ್ನಾಟಕ ಲವ್ಸ್ ಕೇರಳ, 15ನೇ ಚಿತ್ರ ನನಗೂ ಲವ್ ಆಗಿದೆ, 16ನೇ ಚಿತ್ರ ಪುಟ್ಟಿ, 17ನೇ ಚಿತ್ರ MC1, 18ನೇ ಚಿತ್ರ ಉರುಗಂ, 19ನೇ ಚಿತ್ರ ವಲ್ಲಭ, 20ನೇ ಚಿತ್ರ ಉಸಿರು, 21ನೇ ಚಿತ್ರ ಪಾರ್ಟ್ನರ್, 22ನೇ ಚಿತ್ರ UI, 23ನೇ ಚಿತ್ರ ಕಾಗದ, 24ನೇ ಚಿತ್ರ ಕಲ್ಟ, 25ನೇ ಚಿತ್ರ ಕರಾವಳಿ, 26ನೇ ಚಿತ್ರ ಮಾರಿಕಣಿವೆ, 27ನೇ ಚಿತ್ರ ಕೃಷ್ಣ ನೀ ಬೇಗನೆ ಬಾರೋ, 28ನೇ ಚಿತ್ರ ಟೆಡ್ಡಿ ಬೇರ್, 29ನೇ ಚಿತ್ರ ಭೈರತಿ ರಣಗಲ್, 30ನೇ ಚಿತ್ರ Max, 31ನೇ ಚಿತ್ರ ಡಾರ್ಕ್ ಸರ್ಕಲ್, 32ನೇ ಚಿತ್ರ ಕಾವೇರಿಪುರ, 33ನೇ ಚಿತ್ರ ಸರ್ವೆ ನಂಬರ್ 45, 34ನೇ ಚಿತ್ರ Shivapremam, 35ನೇ ಚಿತ್ರ ಮಹಾದೇವ, 36ನೇ ಚಿತ್ರ ಕುಚುಕು, 37ನೇ ಚಿತ್ರ ತಾಜ್, 38ನೇ ಚಿತ್ರ ವರಾಹ ಚಕ್ರ, 39ನೇ ಚಿತ್ರ ಲೆಜೆಂಡ್ ಡೈರೆಕ್ಟರ್, 40ನೇ ಚಿತ್ರ ಪತ್ರಕರ್ತ, 41ನೇ ಚಿತ್ರ ಧ್ರುವ ನಕ್ಷತ್ರ, 42ನೇ ಚಿತ್ರ ಕಂಗೋಸೂಸು, 43ನೇ ಚಿತ್ರ ಎವಿಡೆನ್ಸ್, 44ನೇ ಚಿತ್ರ ರಕ್ತಾಕ್ಷ, 45ನೇ ಚಿತ್ರ 666, 46ನೇ ಚಿತ್ರ ಗಜರಾಮ, 47ನೇ ಚಿತ್ರ ಓಂ ಶಿವಂ, 48ನೇ ಚಿತ್ರ ದಿಲ್ದಾರ್, 49ನೇ ಚಿತ್ರ ವಿಕ್ರಮಾರ್ಕ, 50ನೇ ಚಿತ್ರ ಸಂಭವಾಮಿ ಯುಗೆ ಯುಗೆ, 51ನೇ ಚಿತ್ರ ಕೋಚ್, 52ನೇ ಚಿತ್ರ VIP, 53ನೇ ಚಿತ್ರ ಕಣ್ಮರೆ, 54ನೇ ಚಿತ್ರ ಪರನೋಯ, 55ನೇ ಚಿತ್ರ ಶಿಖಂಡಿ, 6ನೇ ಚಿತ್ರ ಜನ, 57ನೇ ಚಿತ್ರ ಮಾಡ್ರನ್ ಬೆಂಗಳೂರು, 58ನೇ ಚಿತ್ರ ಪರವಶನಾದೆನು, 59ನೇ ಚಿತ್ರ ಕೃತ್ಯ, 60ನೇ ಚಿತ್ರ ನಸಾಬ್, 61ನೇ ಚಿತ್ರ ವಿಕ್ರಮ್ ಚಿತ್ರ, 52ನೇ ಚಿತ್ರ kirik, 53ನೇ ಚಿತ್ರ ಮ್ಯಾನ್ ಸ್ಟಾರ್, 54ನೇ ಚಿತ್ರ Rajini bhahaddur, 65ನೇ ಚಿತ್ರ ಆಗೋದೆಲ್ಲ ಒಳ್ಳೆಯದಕ್ಕೆ, 66ನೇ ಚಿತ್ರ ಮರೆಯದೆ ಕ್ಷಮಿಸು, 67ನೇ ಚಿತ್ರ ನಿಂಬಿಯ ಬನದ ಮ್ಯಾಗ, 58ನೇ ಚಿತ್ರ ಮೂರು ಕಾಸಿನ ಕುದುರೆ, 59ನೇ ಚಿತ್ರ ಸೊಡುಕು, 70ನೇ ಚಿತ್ರ ಗ್ರಂಥಕ, 71ನೇ ಚಿತ್ರ ಡೆವಿಲ್, 72ನೇ ಚಿತ್ರ ಅಹಂ ರಾವಣಸ್ಯ, 73ನೇ ಚಿತ್ರ ನೈಟ್ ಕರ್ಫ್ಯೂ, 74ನೇ ಚಿತ್ರ Gini, 75ನೇ ಚಿತ್ರ Mr Rani. ಇವೆಲ್ಲ ಯುಗಾದಿ ಹಬ್ಬದ ಪ್ರಯುಕ್ತ ರಿಲೀಸಾದ ಕನ್ನಡ ಚಲನಚಿತ್ರಗಳ ಪೋಸ್ಟರ್ಗಳು. ಇವೆಲ್ಲ ಪೋಸ್ಟರ್ಗಳು ನಿಮ್ಮನ್ನು ರಂಜಿಸಿವೆ ಅಂತ ಹೇಳ್ತಾ, ಆದಷ್ಟು ಬೇಗ ಈ ಎಲ್ಲ ಚಲನಚಿತ್ರಗಳು ಒಂದೊಂದಾಗಿ ಥಿಯೇಟರಿಗೆ ಬರಲಿ, ಕನ್ನಡ ಜನತೆಯನ್ನು ರಂಜಿಸಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.